ಸ್ನೇಹಿತರೆಲ್ರಿಗೂ ನಮಸ್ಕಾರ, ರಾಘವ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ನ ಟಾಪಿಕ್ಸ್ನ ತೊಗೊಂಬಂದಿದ್ದೀನಿ. ಸೊ ಇದ್ರ ಬಗ್ಗೆ ನಾವು ಚರ್ಚೆ ಚರ್ಚೆ ಮಾಡೋಣ. ಸೊ ಸಾಧ್ಯವಾದರೆ ನೋಟ್ ಮಾಡ್ಕೊಳ್ಳಿ. ಸೊ ಟ್ರೇಡಿಂಗ್ ಬಗ್ಗೆ ಸೊ ಇಂಪಾರ್ಟೆಂಟ್ ಟಾಪಿಕ್ ಇದೆ. ಸೊ ಯಾವ್ಯಾವು ಅಂದರೆ equal highs, equal lows, P D L, P D H, P W H, P W L, session high low, E R L to I R L, I R L to E R L. So ಇಷ್ಟು ಮೇಜರ್ ಪಾಯಿಂಟ್ಸ್ ಇದೆ. ಸೊ ತುಂಬ ಪಾಯಿಂಟ್ಸ್ ಇದೆ, ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಸೊ ನೋಡೋರಿಗೆ ಬೇಜಾರಾಗಬಾರ್ದು ಅಂತ ಇಷ್ಟೇ ಪಾಯಿಂಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಫಸ್ಟ್ ಪಾಯಿಂಟ್ನ ನಾವು ತಗೋತಾ ಇದ್ದೀವಿ. ಫಸ್ಟ್ ಪಾಯಿಂಟಲ್ಲಿ ಏನಿದೆ, equal highs and equal lows. So equal highs equal lows ಯಾಕೆ ಮಾರ್ಕೆಟಲ್ಲಿ ಫಾರ್ಮ್ ಆಗುತ್ತೆ, ಓಕೆನಾ? ಫಾರ್ ಎಕ್ಸಾಂಪಲ್ ನಾನು ಒಂದು ಡ್ರಾಯಿಂಗ್ನ ಬಿಡಿಸ್ತೀನಿ, ಓಕೆನಾ? ಸೊ ಮಾರ್ಕೆಟು ಸೊ ಈ ಥರ ಒಂದು ನಮಗೆ ಬ್ರೇಕ್ ಆಫ್ ಸ್ಟ್ರಕ್ಚರ್ ಮಾಡಿದೆ. ಮಾರ್ಕೆಟು ರೀಟ್ರೇಸ್ ಆದ ನಂತರ ಸೊ ಮೇಲ್ಗಡೆ ಹೋಗಿ ಸೊ ಏನು ಹೈ ಕಾಣಿಸ್ತಾ ಇದೆ, ಈಕ್ವಲ್ ಆಗಿ ಅದು ಅದು ಎಷ್ಟಿರುತ್ತೋ ಅಷ್ಟೇ ಒಂದು ಹೈನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಸೊ ವಾಪಸ್ ಮಾರ್ಕೆಟು ಕೆಳಗಡೆ ಫಾಲ್ ಆಗುತ್ತೆ. ಸೊ ತುಂಬ ಜನ ಏನು ಅನ್ಕೋತಾರೆ, ಸೊ ಡಬಲ್ ಟಾಪ್ ಆಯಿತು ನಾವು ಸೆಲ್ ಮಾಡೋಣ, ಇದ್ರ ಮೇಲ್ಗಡೆ ಡಬಲ್ ಟಾಪ್ ಮೇಲ್ಗಡೆ ಇಲ್ಲೆಲ್ಲೋ ಸ್ಟಾಪ್ ಲಾಸ್ನ ಇಡೋಣ. ಸ್ಟಾಪ್ ಲಾಸ್ ಅಂದರೆ ಲಿಕ್ವಿಡಿಟಿ. ಸೊ ಲಿಕ್ವಿಡಿಟಿನ ಹಂಟ್ ಮಾಡೋಕ್ಕೆ ಮಾರ್ಕೆಟ್ ಬರುತ್ತೆ. ಸೊ ಈ ಲಿಕ್ವಿಡಿಟಿ ಅಂದರೆ ರಿಟೇಲ್ ಟ್ರೇಡರ್ಸ್ ಮನಿ, ಹಣ. ಸೊ ಸ್ಟಾಪ್ ಲಾಸ್ ಅಂದರೆ ಹಣ ಅಂತ ಅರ್ಥ, ಓಕೆನಾ? ಸೊ ಈ ಈಕ್ವಲ್ ಹೈಸ್ ಬೇಕು ಅಂತಾನೆ ಮಾರ್ಕೆಟು ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಸೊ ಎಲ್ಲಿ ನಿಮಗೆ ಡಬಲ್ ಟಾಪು ಡಬಲ್ ಬಾಟಮು ಅಂತ ಏನು ಕರಿತೀರಾ, ಸೊ ಎಕ್ಸಾಕ್ಟ್ ಆಗಿ ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟಲ್ಲಿ ಅದನ್ನು ಈಕ್ವಲ್ ಹೈಸ್ ಈಕ್ವಲ್ ಲೋಸ್ ಅಂತ ಕರೀತಾರೆ, ಓಕೆನಾ? ಸೊ ಈ ಈಕ್ವಲ್ ಹೈಸ್ ಆದರೆ ಎಕ್ಸಾಕ್ಟ್ ಆಗಿ ಮಾರ್ಕೆಟು ಮತ್ತೆ ತನ್ನ ಬೈಯಿಂಗ್ ಝೋನ್ಗೆ ಬರುತ್ತೆ. ಸೊ ಬೈಯಿಂಗ್ ಝೋನ್ಗೆ ಬಂದು ಸೊ ಯಾರೆಲ್ಲ ಇಲ್ಲಿಂದ ಸೆಲ್ ಮಾಡಿರ್ತಾರೋ ಅವರ ಸ್ಟಾಪ್ ಲಾಸಸ್ಸು ಮೇಲ್ಗಡೆ ಅವೈಲಬಲ್ ಇರುತ್ತೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಸೊ ಈ ಬೈಯಿಂಗ್ ಝೋನಲ್ಲಿ ಎಕ್ಸಾಕ್ಟ್ ಬೈಯಿಂಗ್ ಝೋನ್ಗೆ ಬಂದು ಇಲ್ಲಿ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಗಿರುತ್ತೆ. ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆದ ನಂತರ, ಓಕೆನಾ, ಸೊ ಇದು ಇಷ್ಟಕ್ಕೆ ಸ್ಟಾಪ್ ಮಾಡೋಣ. ಸೊ ಇದು ಬೈಯಿಂಗ್ ಝೋನ್ಗೆ ಬಂತು, ಇಲ್ಲಿ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಗಿದೆ. ಸೊ ಈಕ್ವಲ್ ಹೈಸ್ ಇಲ್ಲಿ ಮಾರ್ಕೆಟು ಕ್ರಿಯೇಟ್ ಮಾಡ್ಕೊಂಡಿದೆ, ಬೈಯಿಂಗ್ ಝೋನಿಗೆ ಬಂದಿದೆ. ಬೈಯಿಂಗ್ ಝೋನಿಂದ ಡೈರೆಕ್ಟ್ ಆಗಿ ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ. ಸೊ ಇಲ್ಲಿ ಯಾರು ಸ್ಟಾಪ್ ಲಾಸಸ್ನ ಇಟ್ಟಿರ್ತಾರೋ ಅವರ ಸ್ಟಾಪ್ ಲಾಸಸ್ಸು ಮಾರ್ಕೆಟು ಹಂಟ್ ಮಾಡುತ್ತೆ. ಸೊ ಮೇಜರ್ ಆಗಿ ಎಲ್ಲಿ ಈಕ್ವಲ್ ಹೈಸ್ ಅಥವಾ ಈಕ್ವಲ್ ಲೋಸ್ ಫಾರ್ಮ್ ಮಾಡಿರುತ್ತೋ ಸೊ ಆ ಈಕ್ವಲ್ ಹೈಸ್ನ ತಗೊಳ್ಳೋಕ್ಕೆ ಮಾರ್ಕೆಟು ಅಲ್ಲಿ ಹೋಗೇ ಹೋಗುತ್ತೆ, ಓಕೆನಾ? ಸೊ ಈಕ್ವಲ್ ಹೈಸ್ ಆಯಿತು ಎಕ್ಸಾಕ್ಟ್ ಆಗಿ. ಮತ್ತೆ ಈಕ್ವಲ್ ಲೋಸ್ ಅಂದರೆ ಡಬಲ್ ಬಾಟಮ್ ಅಂತ ನಾವೇನು ಕರಿತೀವಿ. ಸೊ ಈ ಥರ ಮಾರ್ಕೆಟ್ ಇಲ್ಲಿ ಬಂದು ಸೊ ಈ ಥರ ಮೇಲ್ಗಡೆ ಹೋಗಿದೆ ಅನ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ನಮಗೆ ಏನು ಕಾಣಿಸ್ತಾ ಇದೆ? ಎಕ್ಸಾಕ್ಟ್ ಆಗಿ ಎರಡು ಈಕ್ವಲ್ ಲೋಸ್, ಅಂದರೆ ಡಬಲ್ ಬಾಟಮ್ ಆಯಿತು. ಡಬಲ್ ಬಾಟಮ್ ಆದರೆ ತುಂಬ ಜನ ಇಲ್ಲಿಂದ ಬೈ ಮಾಡ್ತಾರೆ. ಸೊ ಇಲ್ಲಿ ನಮಗೆ ಇದ್ರ ಕೆಳಗಡೆ ಏನು ಸ್ಟಾಪ್ ಲಾಸಸ್ ಅವೈಲಬಲ್ ಇರುತ್ತೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಈ ಈಕ್ವಲ್ ಲೋಸ್ನ ತಗೊಳ್ಳೋಕ್ಕೆ ವಾಪಸ್ ಇಲ್ಲಿಂದ ಈ ಸ್ಟಾಪ್ ಲಾಸ್ ಹಂಟ್ ಮಾಡಿ ಮತ್ತೆ ಈ ಥರ ಹೋಗುತ್ತೆ. ಸೊ ಇದು ಈಕ್ವಲ್ ಹೈಸ್ ಹೈಸ್ನ ಶಾರ್ಟ್ ಫಾರ್ಮಲ್ಲಿ ಇ ಕ್ಯೂ ಎಚ್ ಅಂತ ಕರೀತಾರೆ, ಶಾರ್ಟ್ ಫಾರ್ಮಲ್ಲಿ ಈಕ್ವಲ್ ಹೈಸ್ನ. ಸೊ ಈಕ್ವಲ್ ಲೋಸ್ನ ಮಾರ್ಕೆಟು ಶಾರ್ಟ್ ಫಾರ್ಮಲ್ಲಿ ಇ ಕ್ಯೂ ಎಲ್ ಅಂತ ಕರೀತಾರೆ. So equal highs equal low, equal high equal low, ಓಕೆನಾ? ಸೊ ಈಕ್ವಲ್ ಹೈ ಮೇಲ್ಗಡೆ ಸ್ಟಾಪ್ ಲಾಸ್ ಇರುತ್ತೆ, ಈಕ್ವಲ್ ಲೋ ಕೆಳಗಡೆ ಸ್ಟಾಪ್ ಲಾಸ್ ಅವೈಲಬಲ್ ಇರುತ್ತೆ. ಸೊ ಹೋಪ್ ನಿಮಗೆ ಈ ಫಸ್ಟ್ ಪಾಯಿಂಟು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. Equal highs equal lows very very important ಆಗುತ್ತೆ ಮಾರ್ಕೆಟಲ್ಲಿ. ಸೊ ಇದನ್ನು ಚಾರ್ಟಲ್ಲಿ ನಾವು ನೋಡೋದಾದರೆ, ಸೊ ಯಾವುದಾದ್ರೂ ಒಂದು ಚಾರ್ಟ್ನ ನಾವು ತಗೊಳ್ಳೋಣ. ಇದು ಯಾವುದು? Gold chart. Major ಆಗಿ ಫಾರೆಕ್ಸ್ ಟ್ರೇಡಿಂಗಲ್ಲಿ ಯಾರು ಫಾರೆಕ್ಸ್ ಟ್ರೇಡ್ ಮಾಡ್ತೀರಾ ಅವರು ಈಕ್ವಲ್ ಹೈಸ್ ಮತ್ತು ಈಕ್ವಲ್ ಲೋಸ್ನ ನೀವು ಮಾರ್ಕ್ ಮಾಡಬೇಕಾಗುತ್ತೆ. So for example, so market ಇಲ್ಲಿ ಏನು ಕಾಣಿಸ್ತಾ ಇದೆ ನಮಗೆ? ಎಕ್ಸಾಕ್ಟ್ ಆಗಿ ಎರಡು ಟಾಪ್ ಕಾಣಿಸ್ತಾ ಇದೆ. ಸೊ ಈ ಟಾಪ್ ಅಂದರೆ ಈಕ್ವಲ್ ಹೈಸ್ ಇದು. ಸೊ ಇದ್ರ ಮೇಲ್ಗಡೆ ನಮಗೆ ಸ್ಟಾಪ್ ಲಾಸಸ್ ಅವೈಲಬಲ್ ಇರುತ್ತೆ. ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲಿ ನಮಗೆ ಸೆಲ್ಲಿಂಗ್ ಝೋನ್ನ ಕ್ರಿಯೇಟ್, ಇದು ನಮ್ಮ ಆರ್ಡರ್ ಬ್ಲಾಕ್. ಎಕ್ಸಾಕ್ಟ್ ಆಗಿ ಇದು ನಮ್ಮ ಸೆಲ್ಲಿಂಗ್ ಆರ್ಡರ್ ಬ್ಲಾಕ್. ಇದು ನಮಗೆ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು, ಕರೆಕ್ಟಾ? ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು. ತುಂಬ ಜನ ಏನು ಮಾಡ್ತಾರೆ, ಇಲ್ಲಿ ಆರ್ಡರ್ ಬ್ಲಾಕ್ ಇದೆ ಅಂದ ತಕ್ಷಣ ಇಲ್ಲಿ ಬಂದಾಗ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆರ್ಡರ್ ಬ್ಲಾಕ್ ಒಳಗಡೆ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ನು ಮೇಲ್ಗಡೆ ಅಬ್ಸರ್ವ್ ಮಾಡಿರಲ್ಲ. ಇಲ್ಲಿ ಮೇಲ್ಗಡೆ ಏನು ಕಾಣಿಸ್ತಾ ಇದೆ ನಮಗೆ? ಈಕ್ವಲ್ ಹೈಸ್ ಇದೆ. ಈಕ್ವಲ್ ಹೈಸ್ ಇದ್ರೆ ಇಲ್ಲಿ ಸ್ಟಾಪ್ ಲಾಸಸ್ ತುಂಬಾ ಅವೈಲಬಲ್ ಇರುತ್ತೆ ಮಾರ್ಕೆಟ್ಗೆ. ಸೊ ಮಾರ್ಕೆಟ್ ಏನು ಮಾಡ್ತು, ಸೆಲ್ಲಿಂಗ್ ಝೋನ್ನ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿ ಈಕ್ವಲ್ ಹೈಸ್ನ ಸ್ಟಾಪ್ ಲಾಸಸ್ನ ಹಂಟ್ ಮಾಡಿ ಕೊನೆಗೆ ಮಾರ್ಕೆಟ್ ಏನು ಮಾಡ್ತು, ಅಲ್ಲಿಂದ ಫಾಲ್ ಆಯಿತು. ಸೊ ತುಂಬ ಜನ ಮತ್ತೆ ಇದನ್ನ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಯಿತು ಅಂತ ಮಾರ್ಕ್ ಮಾಡ್ತಾರೆ.
ಸೊ ಇದು ವಾಪಸ್ ಇಲ್ಲಿ ಬಿ ಒ ಎಸ್ ಆಗಿತ್ತು, ಇದನ್ನು ಬ್ರೇಕ್ ಮಾಡಿದ ತಕ್ಷಣ ಇದು ಚೇಂಜ್ ಆಫ್ ಕ್ಯಾರೆಕ್ಟರ್ ಆಯಿತು. ಸೊ ಇಲ್ಲಿ ಬೈಯಿಂಗ್ ಝೋನಿಗೆ ಬರುತ್ತೆ. ಮಾರ್ಕೆಟ್ ಬೈಯಿಂಗ್ ಝೋನಿಗೆ ಬಂದ ತಕ್ಷಣ ಬೈ ಹೋಗುತ್ತೆ ಅಂತ ಅನ್ಕೋತಾರೆ. ಬಟ್ ಮಾರ್ಕೆಟ್ ಏನು ಮಾಡ್ತು, ಈ ಬೈಯಿಂಗ್ ಝೋನ್ನ ರೆಸ್ಪೆಕ್ಟ್ ಮಾಡದೆ ಅದನ್ನು ಬ್ರೇಕ್ ಮಾಡಿಕೊಂಡು ಕೆಳಗಡೆ ಬಂತು. ಸೊ ಈಕ್ವಲ್ ಹೈಸ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿರಬಹುದು ಅಂತ ಅನ್ಕೋತೀನಿ, ಓಕೆನಾ? ಸೊ ಎಲ್ಲಾದರೂ ಮತ್ತೆ ಈಕ್ವಲ್ ಲೋಸ್ ನಮಗೆ ಸಿಕ್ಕರೆ, ಸೊ ಎಕ್ಸಾಕ್ಟಾಗಿ ಒಂದೇ ಕಡೆ ಈಕ್ವಲ್ ಲೋಸು ಸಿಗಬೇಕು. ಸೊ ಒಂದೇ ಜಾಗದಲ್ಲಿ ಈಕ್ವಲ್ ಲೋಸ್ ಇದ್ದರೆ ಸೊ ಮಾರ್ಕೆಟು ಅದನ್ನು ಹಂಟ್ ಮಾಡಿಕೊಂಡು ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ. ಸೊ ಈಕ್ವಲ್ ಹೈ ಸಿಗ್ತಾ ಇದೆ, ಈಕ್ವಲ್ ಲೋ ಸಿಗ್ತಾ ಇಲ್ಲ. ಸೊ ನೋಡೋಣ. ಸೊ ಇಲ್ಲಿ ಒಂದು ಎಕ್ಸಾಕ್ಟ್ ಆಗಿ ಇಲ್ಲಿ ಏನು ಕಾಣಿಸ್ತಾ ಇದೆ, ಈಕ್ವಲ್ ಲೋಸ್ ನಮಗೆ ಇಲ್ಲಿಂದ ಇಲ್ಲಿ ತನಕ ಕಾಣಿಸ್ತಾ ಇದೆ, ಓಕೆನಾ? ಸೊ ವಿಕ್ ಫಾರ್ಮ್ ಮಾಡಿದೆ, ವಿಕ್ನು ನಾವು ಕನ್ಸಿಡರ್ ಮಾಡ್ತೀವಿ ಈಕ್ವಲ್ ಲೋಸ್ಗೆ, ಓಕೆನಾ? ಸೊ ಈಕ್ವಲ್ ಲೋಸ್ ಇಲ್ಲಿ ಕಾಣಿಸ್ತಾ ಇದೆ. ಸೊ ತುಂಬ ಜನ ಇಲ್ಲಿಂದ ಬೈ ಮಾಡ್ತಾರೆ, ಬಟ್ ಮಾರ್ಕೆಟು ಫೈನಲಿ ಏನು ಮಾಡಿದೆ, ಇಲ್ಲಿ ಏನು ಈಕ್ವಲ್ ಲೋ ನಾನು ಮಾರ್ಕ್ ಮಾಡಿದ್ದೀನಿ. ಸೊ ಇದನ್ನು ಈ ಕಡೆ ಎಳೆದ್ರೆ ಮಾರ್ಕೆಟು ಆ ಈಕ್ವಲ್ ಲೋ ಕೆಳಗಡೆ ಇರೋ ಸ್ಟಾಪ್ ಲಾಸಸ್ನ ಹಂಟ್ ಮಾಡೋಕ್ಕೆ ವಾಪಸ್ ಇಲ್ಲಿ ಕೆಳಗಡೆ ಬಂದು ಸ್ಟಾಪ್ ಲಾಸ್ ಹಂಟ್ ಮಾಡಿಕೊಂಡು ಮಾರ್ಕೆಟು ಇಲ್ಲಿಂದಾನೇ ಸ್ಟ್ರಾಂಗ್ ಮೇಲ್ಗಡೆ ಹೋಗಿದೆ. ಸೊ ಇದು ಈಕ್ವಲ್ ಲೋ ಅಂತ ಕರಿತೀವಿ. ಸೊ ಅದನ್ನು ಹಂಟ್ ಮಾಡೋಕ್ಕೆ ಮಾರ್ಕೆಟು ಇಲ್ಲಿ ಬಂದಿದ್ದಾನೆ. ಸೊ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ, ಈಕ್ವಲ್ ಹೈ ಮತ್ತು equal lows. So very very important ಇದು ಈಕ್ವಲ್ ಹೈಸ್ ಮತ್ತು ಈಕ್ವಲ್ ಲೋಸ್, ಓಕೆನಾ? ಸೊ ಇದನ್ನು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೀವು, ಈಕ್ವಲ್ ಹೈಸ್ ಮತ್ತು ಈಕ್ವಲ್ ಲೋಸ್ ಪ್ರಾಕ್ಟೀಸ್ ಮಾರ್ಕ್ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡಿ. ಸೊ ಅದ್ರ ಕೆಳಗಡೆ ಮೇಲ್ಗಡೆ ಎರಡೂ ಕಡೆ ಸ್ಟಾಪ್ ಲಾಸಸ್ ಅವೈಲಬಲ್ ಇರುತ್ತೆ. So P D H, P D L. P D L ಅಂದರೆ previous day low, previous day high. So previous day high, previous day low ಅಲ್ಲಿ ಕೂಡ ನಮಗೆ ಸ್ಟಾಪ್ ಲಾಸಸ್ ಅವೈಲಬಲ್ ಇರುತ್ತೆ.
ಸೊ ಯಾವ ಥರ ಅಂತ ನಾವು ತಿಳ್ಕೊಳ್ಳೋಣ. So P W H P W L ಅಂದರೆ previous week high, previous week low. So weekly candle ಇದು ನಾನು ಹೇಳ್ತಾ ಇರೋದು. ಇದು daily candle. P D L ಅಂದರೆ daily candle, P D H ಅಂದ್ರೂ daily candle, P W H ಅಂದರೆ previous week high, previous week low, weekly candle. So weekly ಕ್ಯಾಂಡಲಲ್ಲಿ ನಾವು ಈ ಥರ ನೋಡಿದ್ರೆ ಸೊ ಪ್ರೀವಿಯಸ್ ವೀಕ್ಸ್ ಲೋ ಏನಿದೆ ಇದನ್ನು ಮಾರ್ಕೆಟು ಸ್ವೀಪ್ ಮಾಡಿ ಇಂಟರ್ನಲ್ ರೇಂಜ್ ಲಿಕ್ವಿಡಿಟಿನ ತಗೊಂಡು ಮಾರ್ಕೆಟು ಎಕ್ಸ್ಟರ್ನಲ್ ರೇಂಜ್ ಲಿಕ್ವಿಡಿಟಿಗೆ ಮೂವ್ ಆಗಿದೆ. ಸೊ ಏನು ಕಾಣಿಸ್ತಾ ಇದೆ? ಸೊ ಇದು ಪ್ರೀವಿಯಸ್ ವೀಕ್ ಲೋ ಇದು, ಓಕೆನಾ? ಸೊ ಇದು ಕೂಡ ಪ್ರೀವಿಯಸ್ ವೀಕ್, ಇದು ನೋಡಿ ಪ್ರೀವಿಯಸ್ ವೀಕ್ ಲೋ ಏನು ವೀಕ್ ಬಿಟ್ಟಿರುತ್ತೆ ಅದನ್ನು ಹಂಟ್ ಮಾಡೋಕ್ಕೆ ಮಾರ್ಕೆಟು ಕೆಳಗಡೆ ಬಂದು ಹಂಟ್ ಮಾಡಿಕೊಂಡು ಮಾರ್ಕೆಟು ಮೇಲ್ಗಡೆ ಹೋಗಿದೆ. ಸೊ ಪ್ರೀವಿಯಸ್ ವೀಕ್ ಲೋನು ಹಂಟ್ ಮಾಡುತ್ತೆ, ಪ್ರೀವಿಯಸ್ ವೀಕ್ ಹೈನು ಮಾರ್ಕೆಟು ಹಂಟ್ ಮಾಡಿ ಮಾರ್ಕೆಟ್ ಏನು ಮಾಡುತ್ತೆ, ಮೂವ್ ಆಗುತ್ತೆ. ಸೊ ನಿಮಗೆ ಅರ್ಥ ಆಗ್ತಾ ಇರ್ಬೋದು. ಸೊ ವೀಕ್ಲಿ ಕ್ಯಾಂಡಲ್ ಇದು ವೀಕ್ಲಿ ಟೈಮ್ ಫ್ರೇಮ್ದು. ಸೊ ಡೈಲಿ ಬಂದರೆ ಸೊ ಡೈಲಿ ಕ್ಯಾಂಡಲಲ್ಲಿ ಕೂಡ ನಮಗೆ ಏನು ಸಿಗುತ್ತೆ, ಲಿಕ್ವಿಡಿಟಿ ಹಂಟಿಂಗ್ ನಮಗೆ ಸಿಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ನಮಗೆ ಪ್ರೀವಿಯಸ್ ಡೇ ಹೈ ಇದೆ, ಇದು ಪ್ರೀವಿಯಸ್ ಡೇ ಲೋ ಇತ್ತು. ಸೊ ಮಾರ್ಕೆಟ್ ಏನು ಮಾಡ್ತು, ಪ್ರೀವಿಯಸ್ ಡೇ ಹೈನ ಸ್ವೀಪ್ ಮಾಡಿ ವಾಪಸ್ ಪ್ರೀವಿಯಸ್ ಡೇ ಲೋನು ಕೆಳಗಡೆ ಬಂದು ಸೊ ಇಲ್ಲಿ I R L ಬಂದು ಮಾರ್ಕೆಟು ಮತ್ತೆ ಮೇಲ್ಗಡೆ ರಿಜೆಕ್ಷನ್ ಕೊಟ್ಟು ವಾಪಸ್ ಮಾರ್ಕೆಟು ಕೆಳಗಡೆ ಬಂದಿದೆ. So P D L P D H important ಆಗುತ್ತೆ, ಪ್ರೀವಿಯಸ್ ಡೇ ಹೈ ಮತ್ತು ಪ್ರೀವಿಯಸ್ ಡೇ ಲೋ, ಓಕೆನಾ? ಸೊ ಇಲ್ಲಿ ಕೂಡ ನೀವು ನೋಡ್ಬೋದು. So daily candle, day time frame candle ಇದು. ಸೊ ಇದು previous day high, previous day low ನಾವು ನಾವು ಮಾರ್ಕ್ ಮಾಡಿಟ್ರೆ ಮಾರ್ಕೆಟ್ ಏನು ಮಾಡಿದೆ, ಅದ್ರ ಕೆಳಗಡೆ ಬಂದು ಅಲ್ಲಿ ಕೆಳಗಡೆ ಇರೋ ಸ್ಟಾಪ್ ಲಾಸಸ್ನ ತಗೊಂಡು ಮಾರ್ಕೆಟು ಇಲ್ಲಿಂದ ಮೇಲ್ಗಡೆ ಮೂವ್ ಆಗಿದೆ. ಸೊ ಈ ಥರ ಪಿ ಡಿ ಎಚ್ ಮತ್ತು ಪಿ ಡಿ ಎಲ್ ಅಲ್ಲೂ ನಮಗೆ ಸ್ಟಾಪ್ ಲಾಸಸ್ ಸಿಗುತ್ತೆ. ಹಾಗೆ ಪ್ರೀವಿಯಸ್ ವೀಕ್ ಹೈ ಮತ್ತು ಪ್ರೀವಿಯಸ್ ವೀಕ್ ಲೋ ಅಲ್ಲಿ ಕೂಡ ನಮಗೆ ಸ್ಟಾಪ್ ಲಾಸಸ್ ಸಿಗುತ್ತೆ, ಅಂದರೆ ಲಿಕ್ವಿಡಿಟಿ ಸಿಗುತ್ತೆ. ಸೊ ಮೇಜರ್ ಆಗಿ ಈ ಕಾನ್ಸೆಪ್ಟ್ ಬಂದ್ಬಿಟ್ಟು ಲಿಕ್ವಿಡಿಟಿ ಎಲ್ಲೆಲ್ಲಿ ಇರುತ್ತೆ ಅಂತ, ಓಕೆನಾ? ಲಿಕ್ವಿಡಿಟಿ ಅಂದರೆ ರಿಟೇಲ್ ಟ್ರೇಡರ್ಸ್ ಮನಿ, ಓಕೆನಾ? ಸ್ಟಾಪ್ ಲಾಸಸ್ ಎಲ್ಲೆಲ್ಲಿ ಇರುತ್ತೆ, ಸೊ ಯಾವ ಥರ ಸ್ವೀಪ್ ಆಗುತ್ತೆ, ಸೊ ತುಂಬ ಜನಕ್ಕೆ ಇದು ಗೊತ್ತಿರಲ್ಲ. ಸೊ ಹಾಗಾಗಿ ಇದನ್ನು ನಾವು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಪಾಯಿಂಟು ಏನಪ್ಪ ಅಂದರೆ ಸೆಷನ್ ಹೈ ಮತ್ತು ಸೆಷನ್ ಲೋ. ಈ ಸೆಷನ್ ಹೈ ಮತ್ತು ಸೆಷನ್ ಲೋ ಅಂದರೆ ಏನು? Next point. So P D L ಆಯಿತು, ಪಿ ಡಿ ಎಚ್ ಆಯಿತು, ಪಿ ಡಬ್ಲ್ಯೂ ಎಚ್ ಆಯಿತು, ಪಿ ಡಬ್ಲ್ಯೂ ಎಲ್ ಆಯಿತು. So session high, session low. ಇವಾಗ ನಾವು ಇವತ್ತು ಟ್ರೇಡ್ ಮಾಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಓಕೆನಾ? ಸೊ ಮೇಜರ್ ಆಗಿ ಫಾರೆಕ್ಸಲ್ಲಿ ಟ್ರೇಡ್ ಮಾಡೋರು ಮೂರು ಸೆಷನ್ ಇರುತ್ತೆ. ಒಂದು Asian session, London session, New York session. So market ಮೂರು ಸೆಷನ್ನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಆಗುತ್ತೆ. ಸೊ ಅರ್ಲಿ ಮಾರ್ನಿಂಗು ತ್ರೀ ಥರ್ಟಿಗೇನೋ ಒಂದು ಹಾಫ್ ಆನ್ ಅವರ್ ಸ್ಟಾಪ್ ಇರುತ್ತೆ ಅಷ್ಟೇ. ಸೊ ಹಾಫ್ ಆನ್ ಅವರ್ ಆದಮೇಲೆ almost market twenty four twenty three point five hours start ಇರುತ್ತೆ, ಓಕೆನಾ? ಸೊ ಇಲ್ಲಿ ಸೆಷನ್ ಹೈ ಮತ್ತು ಸೆಷನ್ ಲೋ ಅಂದರೆ ಏನು? ಏಷ್ಯನ್ ಸೆಷನ್ ಟೈಮಿಂಗ್ ಇರುತ್ತೆ ಅಥವಾ ಲಂಡನ್ ಸೆಷನ್ ಟೈಮಿಂಗ್ ಇರುತ್ತೆ. ಆ ಲಂಡನ್ ಸೆಷನಲ್ಲಿ ಹೈ ಮಾಡಿರುತ್ತೆ, ಲೋ ಮಾಡ್ಕೊಂಡಿರುತ್ತೆ market. So London session high ಮತ್ತು ಲೋ ಕ್ರಿಯೇಟ್ ಮಾಡ್ಕೊಂಡಾಗ ಯಾವಾಗ ನ್ಯೂಯಾರ್ಕ್ ಸೆಷನ್ ಸ್ಟಾರ್ಟ್ ಆಗುತ್ತೋ ಆವಾಗ ಮಾರ್ಕೆಟ್ ಏನು ಮಾಡುತ್ತೆ, ಒಂದು ಲಂಡನ್ ಹೈ ಸ್ವೀಪ್ ಮಾಡಿ ವಾಪಸ್ ಕೆಳಗಡೆ ಫಾಲ್ ಆಗುತ್ತೆ, ಅಥವಾ ಲಂಡನ್ ಲೋನ ಸ್ವೀಪ್ ಮಾಡಿ ವಾಪಸ್ ಮಾರ್ಕೆಟು ಮೇಲ್ಗಡೆ ಮೂವ್ ಆಗುತ್ತೆ. ಅದು ಯಾವ ಥರ ಅಂದರೆ, ಸೊ ಇಲ್ಲಿ ನಾವು ಒಂದು ಇಂಡಿಕೇಟರ್ನ ಹಾಕಿದ್ದೀನಿ. ಸೊ ಸೆಷನ್ ಇಂಡಿಕೇಟರ್ ಅಂತ ಕರೀತಾರೆ ಇದಕ್ಕೆ, ಓಕೆನಾ? ಸೊ ಇಲ್ಲಿ ಬ್ಲೂ ಕಲರ್ ಏನು ಕಾಣಿಸ್ತಾ ಇದೆ, ಇದು Asian session. So green colour ಏನು ಕಾಣಿಸ್ತಾ ಇದೆ, ಇದು ನಮಗೆ ಲಂಡನ್ ಸೆಷನ್ ಆಗಿ ಲಂಡನ್ ಸೆಷನ್ ಟೈಮಿಂಗ್ ಇದು, ಓಕೆನಾ? ಲಂಡನ್ ಸೆಷನ್ನು ಇಷ್ಟು ಟೈಮ್ಗೆ ವರ್ಕ್ ಆಗುತ್ತೆ. ಅದಾದ ಮೇಲೆ ಏನು ಬೂದಿ ಕಲರ್ ಕಾಣಿಸ್ತಾ ಇದೆ, ಅದು ನಮಗೆ ನ್ಯೂಯಾರ್ಕ್ ಸೆಷನ್. ಸೊ ಇಲ್ಲಿ ಲಂಡನ್ ಸೆಷನ್ ಅಲ್ಲಿ ಮಾರ್ಕೆಟು ಲಂಡನ್ ಸೆಷನ್ ಹೈನ ಸ್ವೀಪ್ ಮಾಡಿದೆ. ಲಂಡನ್ ಸೆಷನ್ ಹೈ ನಮಗೆ ಇಲ್ಲಿ ಹೈ ಇತ್ತು, ಕೆಳಗಡೆ ಲಂಡನ್ ಸೆಷನ್ ಲೋ ಇದೆ, ಓಕೆನಾ? ಸೊ ಲಂಡನ್ ಸೆಷನ್ ಲೋ ಇಲ್ಲಿತ್ತು, ಮಾರ್ಕೆಟು ಮಾಡ್ಕೊಂಡಿತ್ತು. ವಾಪಸ್ ಲಂಡನ್ ಸೆಷನ್ ಹೈ ಇಲ್ಲಿತ್ತು. ಮಾರ್ಕೆಟ್ ಏನು ಮಾಡ್ತು, ನ್ಯೂಯಾರ್ಕ್ ಸೆಷನ್ನು ಸ್ಟಾರ್ಟ್ ಆದಾಗ ಮೇಲ್ಗಡೆ ಹೋಗಿ ಲಂಡನ್ ಸೆಷನ್ ಹೈನ ಸ್ವೀಪ್ ಮಾಡಿಕೊಂಡು ವಾಪಸ್ ಮಾರ್ಕೆಟು ಕೆಳಗಡೆ ಫಾಲ್ ಆಯಿತು. ಸೊ ಈ ಥರ ತುಂಬ ನಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲೊಂದು ನಮಗೆ ಕಾಣಿಸ್ತಾ ಇದೆ. ಸೊ ಲಂಡನ್ ಈ ಗ್ರೀನ್ ಕಲರ್ ಹೇಳ್ತಾ ಇದ್ದೀನಿ ನಾನು, ಗ್ರೀನ್ ಕಲರ್ ಏನು ಕಾಣಿಸ್ತಾ ಇದೆ, ಲಂಡನ್ ಸೆಷನ್ ಹೈ ಇಲ್ಲಿತ್ತು, ಇದು ಲಂಡನ್ ಸೆಷನ್ ಹೈ ಇದೆ, ಓಕೆನಾ? ಸೊ ನ್ಯೂಯಾರ್ಕ್ ಸೆಷನಲ್ಲಿ ಮಾರ್ಕೆಟು ಅದನ್ನು ಸ್ವೀಪ್ ಮಾಡಲಿಲ್ಲ. ಸೊ ವಾಪಸ್ ಮಾರ್ಕೆಟು ಮೇಲ್ಗಡೆ ಹೋಗಿ ಅದನ್ನು ಲಂಡನ್ ಸೆಷನ್ ಹೈನ ಸ್ವೀಪ್ ಮಾಡಿ ಮಾರ್ಕೆಟು ಮತ್ತೆ ಕೆಳಗಡೆ ಡ್ರಾಪ್ ಆಯಿತು. ಸೊ ಈ ಥರ ತುಂಬ ನಮಗೆ ನೋಡೋಕೆ ಸಿಕ್ ಸಿಗುತ್ತೆ ಮಾರ್ಕೆಟಲ್ಲಿ.
ಸೊ ಇಲ್ಲಿ ಕೂಡ ಗ್ರೀನ್ ಕಲರ್ ಏನು ಬಾಕ್ಸ್ ಕಾಣ್ತಾ ಇದೆ, so green colour London session ಹೈನ ಸ್ವೀಪ್ ಮಾಡಿ ಮಾರ್ಕೆಟು. ಸೊ ಯಾವುದೇ ಟೈಮ್ ಫ್ರೇಮ್ ಇರ್ಬೋದು, ಫಾರ್ ಎಕ್ಸಾಂಪಲ್ ಫಿಫ್ಟೀನ್ ಮಿನಿಟ್ಸ್ ನಾನು ತೊಗೊಂಡಿದ್ದೀನಿ. ಸೊ ಗೋಲ್ಡ್ ಆಗಿರ್ಬೋದು, ಬಿ ಟಿ ಸಿ ಆಗಿರ್ಬೋದು, ಯುರೋ ಯು ಎಸ್ ಡಿ ಆಗಿರ್ಬೋದು, ಕರೆನ್ಸಿ ಪೇರ್ ಆಗಿರ್ಬೋದು, ಕ್ರಿಪ್ಟೋ ಆಗಿರ್ಬೋದು ಅಥವಾ ಕಮೋಡಿಟಿ ಆಗಿರ್ಬೋದು, ಫಾರೆಕ್ಸ್ ಟ್ರೇಡಿಂಗಲ್ಲಿ ಹೇಳ್ತಾ ಇದ್ದೀನಿ, ಓಕೆನಾ. ಸೊ ಫಾರೆಕ್ಸ್ ಟ್ರೇಡಿಂಗಲ್ಲಿ ಯಾವುದೇ ಪೇರ್ ಆಗಿದ್ದರೂ ಸೊ ಅಲ್ಲಿ ನಮಗೆ ಸೆಷನ್ ಇಂಡಿಕೇಟರ್ ತುಂಬ ವರ್ಕ್ ಆಗುತ್ತೆ. ಸೊ ಇಲ್ಲಿ ಲಂಡನ್ ಸೆಷನ್ ಹೈ ಸ್ವೀಪ್ ಮಾಡಿ ಮಾರ್ಕೆಟು ಕೆಳಗಡೆ ಡ್ರಾಪ್ ಆಗಿದೆ. ಇದು ಸೆಷನ್ ಸ್ವೀಪ್ ಅಂತ ನಾವು ಇದನ್ನು ಕರಿತೀವಿ. ಸೆಷನ್ ಹೈ ಸ್ವೀಪ್ ಆದರೆ, ಲಂಡನ್ ಹೈ ಸ್ವೀಪ್ ಆದರೆ ವಾಪಸ್ ಮಾರ್ಕೆಟು ಕೆಳಗಡೆ ಡ್ರಾಪ್ ಆಗುತ್ತೆ. ಬಟ್ ಇಲ್ಲಿ ಕನ್ಫರ್ಮೇಷನ್ ತಗೊಂಡು ನಾವು ಸೆಲ್ ಮಾಡಬೇಕಾಗುತ್ತೆ. ಸೊ ವಿತೌಟ್ ಕನ್ಫರ್ಮೇಷನು ನಾವು ಸೆಲ್ ಮಾಡಲ್ಲ ಅಥವಾ ಕೆಳಗಡೆ ಲೋ ಸ್ವೀಪ್ ಆದರೆ ಬೈ ಮಾಡಲ್ಲ, ಕನ್ಫರ್ಮೇಷನ್ ಇಲ್ಲದೇ ಇದ್ದರೆ, ಓಕೆನಾ? ಅರ್ಥ ಆಯ್ತಾ? ಸೊ ಹೋಪ್ ನಿಮಗೆ ಹೇಳಿರೋ ಪಾಯಿಂಟ್ಸ್ ಎಲ್ಲಾನು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Session high low, Asian session ಇರ್ಬೋದು, ಲಂಡನ್ ಸೆಷನ್ ಇರ್ಬೋದು ಅಥವಾ ನ್ಯೂಯಾರ್ಕ್ ಸೆಷನ್ ಇರ್ಬೋದು. ಸೊ ಯಾವುದೇ ಹೈ ಅಥವಾ ಲೋ ಸ್ವೀಪ್ ಆದರೆ ಸೊ ಅಲ್ಲಿ ನಮಗೆ ಕನ್ಫರ್ಮೇಷನ್ ತಗೊಂಡು ನಾವು ಬೈ ಅಥವಾ ಸೆಲ್ ಮಾಡಬೇಕು, ಓಕೆನಾ? ಸೊ ಈ ಪಾಯಿಂಟು ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಸೊ ಮಾರ್ಕೆಟು ಈ ನೆಕ್ಸ್ಟ್ ಪಾಯಿಂಟ್ ಏನಿದೆ, E R L to I R L, I R L to E R L. So E R L to I R L ಅಂದರೆ external range liquidity to internal range liquidity, internal range liquidity to external range liquidity. So market ಯಾವ ಥರ ಮೂವ್ ಆಗುತ್ತೆ, ಓಕೆನಾ? ಸೊ ಮಾರ್ಕೆಟ್ ಮೂವ್ ಆಗೋ ಸ್ಟೈಲ್ ಏನು, ಸೊ ಯಾವ ಸ್ಟೈಲಲ್ಲಿ ಮಾರ್ಕೆಟ್ ಮೂವ್ ಆಗುತ್ತೆ? ಫಾರ್ ಎಕ್ಸಾಂಪಲ್ ಇಲ್ಲಿ ಬೈ ಸೈಡಲ್ಲಿ ಒಂದು ನಮಗೆ ಏನು ಚೇಂಜ್ ಆಫ್ ಕ್ಯಾರೆಕ್ಟರ್ ಅಥವಾ ಬಿ ಒ ಎಸ್ ಆಗಿದೆ ಅಂತ ಇಟ್ಕೊಳ್ಳಿ. ಇದು ನಾನು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಬೇಸ್ಡ್ ಹೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಸ್ಮಾರ್ಟ್ ಮನಿ ಕಾನ್ಸೆಪ್ಟು ಬರುತ್ತೆ ಅವರಿಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ನಮಗೆ E R L to I R L, I R L to E R ಹೇಳ್ತ ಇ ಆರ್ ಎಲ್ ಹೇಳ್ತಾ ಇದ್ದೀನಿ. ಸೊ ನಮಗೆ ಇಲ್ಲಿ ಎರಡು ಪಾಯಿಂಟ್ ಸಿಗುತ್ತೆ. ಒಂದು ಸ್ವಿಂಗ್ ಲೋ ಪಾಯಿಂಟ್ ಇದೆ, ಇದು ನಮಗೆ ಸ್ವಿಂಗ್ ಲೋ ಇದೆ. ಇನ್ನೊಂದು ನಮಗೆ ಇಲ್ಲಿ ಸ್ವಿಂಗ್ ಹೈ ಸಿಗ್ತಾ ಇದೆ. ಇದು ನಮಗೆ ಸ್ವಿಂಗ್ ಹೈ ಮತ್ತು ಸ್ವಿಂಗ್ ಲೋ ಎರಡು ಪಾಯಿಂಟ್ ಇದೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆದ ಮೇಲೆ ಮಾರ್ಕೆಟು ರೀಟ್ರೇಸ್ಗೆ ಬರುತ್ತೆ ಈ ಥರ. ಸೊ ರೀಟ್ರೇಸ್ಗೆ ಬಂದಾಗ market first external range liquidity ಅಂದರೆ ಏನು ಸ್ವಿಂಗ್ ಪಾಯಿಂಟ್ಸ್ ಇದೆ, ಎರಡು ಲೈನ್ ಹಾಕಿದ್ದೀನಿ. ಸೊ ಅದರ ಹೊರಗಡೆ ಏನೆಲ್ಲ ಲಿಕ್ವಿಡಿಟಿ ಇರುತ್ತೆ ಅದೆಲ್ಲ ಎಕ್ಸ್ಟರ್ನಲ್ ರೇಂಜ್ ಲಿಕ್ವಿಡಿಟಿ ಆಗುತ್ತೆ, ಓಕೆನಾ? ಸೊ ಈ ಲೈನ್ ಹೊರಗಡೆ, ಒಳಗಡೆ ಅಲ್ಲ ಹೊರಗಡೆ. ಸೊ ಈ ಲೈನ್ ಒಳಗಡೆ ಏನು ಕಾಣಿಸ್ತಾ ಇದೆ, ಈ ಲೈನ್ ಒಳಗಡೆ ನಮಗೆ ಇಂಟರ್ನಲ್ ರೇಂಜ್ ಲಿಕ್ವಿಡಿಟಿ ಆಗುತ್ತೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, internal range liquidity to external range liquidity move ಆಗುತ್ತೆ. ಓಕೆನಾ? ಹಂಟ್ ಮಾಡ್ತಾ ಮೂವ್ ಆಗುತ್ತೆ ಮೂವ್ ಆಗುತ್ತೆ. ಸೊ ಇಲ್ಲಿಂದ ಮಾರ್ಕೆಟು ಸ್ಪೀಡಾಗಿ ಮೇಲ್ಗಡೆ ಹೋಗಿದೆ, ಒಂದು ದೊಡ್ಡ ಮೂವ್ನ ಕೊಟ್ಟಿದೆ. ಮಾರ್ಕೆಟ್ ಮತ್ತೆ ರೀಟ್ರೇಸ್ ಆಗಿ ಇಂಟರ್ನಲ್ ರೇಂಜ್ ಲಿಕ್ವಿಡಿಟಿ ಹಂಟ್ ಮಾಡ್ತಾ ಅದ್ರ ಒಳಗಡೆ ಬಂದು ಮಾರ್ಕೆಟ್ ಏನು ಮಾಡುತ್ತೆ, ಮತ್ತೆ ಎಕ್ಸ್ಟರ್ನಲ್ ರೇಂಜ್ ಲಿಕ್ವಿಡಿಟಿಗೆ ಮೂವ್ ಆಗುತ್ತೆ. ಇಲ್ಲಿ ಯಾರು ಸೆಲ್ ಮಾಡಿರ್ತಾರೋ ಅವರ ಸ್ಟಾಪ್ ಲಾಸಸ್ಸು ನಮಗೆ ಎಲ್ಲಿ ಸಿಗುತ್ತೆ? ಸೊ ಇಲ್ಲಿಂದ ಸೆಲ್ಲು ಬರ್ತಾ ಇದೆ, ನಮಗೆ ಇಲ್ಲಿ ಸ್ಟಾಪ್ ಲಾಸ್ ಸಿಗ್ಬೋದು. ಓಕೆನಾ? ಸೊ ಇಲ್ಲಿ ಸ್ಟಾಪ್ ಲಾಸ್ ಸಿಗ್ಬೋದು. ಸೊ ಮತ್ತೆ ಮಾರ್ಕೆಟು ಇದ್ರ ಮೇಲ್ಗಡೆನೂ ನಮಗೆ ಸ್ಟಾಪ್ ಲಾಸ್ ಅವೈಲಬಲ್ ಇರುತ್ತೆ, ಯಾರು ಸೆಲ್ ಮಾಡಿರ್ತಾರೋ ಅವರ stop losses. So internally market move ಆಗ್ತಾ ಕೆಳಗಡೆ ಬಂತು. ಇಲ್ಲಿ ಯಾರು ಈ ಝೋನಲ್ಲಿ ಯಾರು ಬೈ ಮಾಡಿರ್ತಾರೋ ಸೊ ಅವರ ಸ್ಟಾಪ್ ಲಾಸ್ ಹಂಟ್ ಮಾಡ್ತಾ ಕೆಳಗಡೆ ಬಂತು. ಸೊ ಮತ್ತೆ ಯಾರು ಸೆಲ್ ಮಾಡ್ತಾರೋ ಅವರ ಸ್ಟಾಪ್ ಲಾಸಸ್ ಮೇಲ್ಗಡೆ ಇರುತ್ತೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, I R L two ಮತ್ತು ಇ ಆರ್ ಎಲ್ಗೆ ಹೋಗುತ್ತೆ. ಇ ಆರ್ ಎಲ್ ಅಂದರೆ external range liquidity. First I R L ಬಂತು, ಇಂಟರ್ನಲ್ ರೇಂಜ್ ಲಿಕ್ವಿಡಿಟಿ ಹಂಟ್ ಮಾಡ್ತಾ ಬಂತು, ಮತ್ತೆ ಎಕ್ಸ್ಟರ್ನಲ್ ರೇಂಜ್ ಲಿಕ್ವಿಡಿಟಿಗೆ ಮಾರ್ಕೆಟು ಹೋಗುತ್ತೆ. ಸೊ ಮಾರ್ಕೆಟು ಯಾವತ್ತು I R L to E R L, E R L to I R L move ಆಗುತ್ತೆ. ಓಕೆನಾ? ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಸ್ನೇಹಿತರೆ. ಈ ಥರ ಯಾರೂ ನಿಮಗೆ ಹೇಳಿಕೊಡಲ್ಲ. ಓಕೆನಾ? ಈ ಥರ ಯಾರೂ ನಿಮಗೆ ಹೇಳಿಕೊಡಲ್ಲ. ಸೊ ಸ್ಮಾರ್ಟ್ ಮನಿ ಯಾರು ಕಲಿಬೇಕು ಅಥವಾ I C T ಕಲಿಬೇಕು, ಸೊ ಫುಲ್ಲಿ ಅಡ್ವಾನ್ಸ್ಡ್ ಕಂಟೆಂಟ್ ಇದೆ I C T. Smart money concept I C T concept ಕಲ್ತ್ರೆ market ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಯಾರೆಲ್ಲ ಸ್ಮಾರ್ಟ್ ಮನಿ ಕಾನ್ಸೆಪ್ಟು ಮತ್ತು I C T concept ಡೀಪಾಗಿ ಕಲಿಬೇಕು ಅನ್ನೋರು, ಇನ್ನೂ ಮಾರ್ಕೆಟ್ ಬಗ್ಗೆ ಹೊಸ ಹೊಸ ವಿಷಯನ ತಿಳ್ಕೋಬೇಕು, ಕಲಿಯೋ ಆಸಕ್ತಿ ಇದ್ದವರು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. I C T ಮತ್ತು ಎಸ್ ಎಮ್ ಸಿ ಡೀಪಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆನಾ? ಸೊ ನನ್ನ ನಂಬರು ಇದು ನನ್ನ ನಂಬರು. ಸೊ ನನಗೆ ವಾಟ್ಸಪ್ ಮಾಡಿ. ಸೊ ಕ್ಲಾಸ್ಗೆ ಡೀಟೇಲ್ಸ್ ಕೇಳಿ. ತುಂಬ ಕಡಿಮೆ ಫೀಸ್ ಇದೆ, ಜಾಸ್ತಿ ಫೀಸ್ ಏನೂ ಇಟ್ಟಿಲ್ಲ, ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ. ನೀವು ಕಲಿಯೋದು ಇಂಪಾರ್ಟೆಂಟು, ಮಾರ್ಕೆಟ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಸೊ ಹೋಮ್ವರ್ಕು ಕಂಪಲ್ಸರಿ ಮಾಡಲೇಬೇಕು. ಸೊ ನಾವು ಏನು ಹೋಮ್ವರ್ಕ್ ಕೊಡ್ತೀವಿ ಅದು ಮಾಡಲೇಬೇಕು. ಹೋಮ್ವರ್ಕ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ಹೋಮ್ವರ್ಕ್ ಮಾಡಲಿಲ್ಲ ಅಂದರೆ ಏನೋ ಅರ್ಥ ಆಗಲ್ಲ. ಸೊ ಕ್ಲಾಸ್ಗೆ ಜಾಯಿನ್ ಆಗೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ನನಗೆ. ಸೊ ಡೀಪಾಗಿ ಕಲೀರಿ. ಸೊ ಇನ್ನು ಬೇರೆ ಟಾಪಿಕ್ ಜೊತೆ ನಾವು ಬರ್ತೀವಿ. ಸೊ ಅಲ್ಲಿವರೆಗೂ thank you.